Audio Jungle.
Doctor Sudha Murthy ರವರಿಂದ ಆರಂಭಗೊಂಡ ಪುಲಿಗೆರೆ ಶ್ರೀ ಸೋಮೇಶ್ವರ ಲಕ್ಷ ದೀಪೋತ್ಸವ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಐತಿಹಾಸಿಕ ಪ್ರಸಿದ್ಧ ಶ್ರೀ ಸೋಮೇಶ್ವರ ದೇವಸ್ಥಾನದಲ್ಲಿ 5 ವರ್ಷಕ್ಕೊಮ್ಮೆ ಜರುಗಲಿರುವ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಮಹಿಳೆಯರಿಗೆ ಆಹ್ವಾನ. ಡಾಕ್ಟರ್ ಸುಧಾ ಮೂರ್ತಿರವರು ಲಕ್ಷ ದೀಪೋತ್ಸವವನ್ನು ಪ್ರಾರಂಭಿಸಿದ್ದು, ಇದೇ ನವೆಂಬರ್ 18 ರಂದು ನಡೆಯಲಿರುವ ಲಕ್ಷ ದೀಪೋತ್ಸವವು ಮೂರನೇ ಬಾರಿಗೆ ವಿಜೃಂಭಣೆಯಿಂದ ಜರುಗಲಿದೆ. ಲಕ್ಷ್ಮೇಶ್ವರ ತಾಲೂಕಿನ ಎಲ್ಲಾ ಮಹಿಳಾ ಮಂಡಲ, ಸ್ತ್ರೀಶಕ್ತಿ ಸ್ವಸಹಾಯ ಸಂಘದವರು ಆಗಮಿಸಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಶ್ರೀ ಸೋಮೇಶ್ವರ ಭಕ್ತರ ಸೇವಾ ಟ್ರಸ್ಟ್ ಉಪಾಧ್ಯಕ್ಷೆ ಮಾಲಾದೇವಿ ತಂದರಗಿ ತಿಳಿಸಿದರು. ಈ ಕುರಿತು ಶನಿವಾರ ಸೋಮೇಶ್ವರ ದೇವಸ್ಥಾನದಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಕುರಿತು ನಡೆದ ಮಹಿಳಾ ಪೂರ್ವಭಾವಿ ಸಭೆಯಲ್ಲಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಸೋಮೇಶ್ವರ ಭಕ್ತರ ಸೇವಾ ಟ್ರಸ್ಟ್ನ ಮಹಿಳಾ ಸದಸ್ಯರಾದ ಅಶ್ವಿನಿ ಅಂಕಲ್ಕೋಟಿ, ಗೀತಾ ಮಾನ್ವಿ, ವಿಜಯಲಕ್ಷ್ಮಿ ಬಾಳೆಕಾಯಿ, ಸುಮಿತ್ರಾ ಚೋಗಲ್, ಅನ್ನಪೂರ್ಣ ಓದುನವರ್, ಮಂಜುಳಾ ಓದುನವರ್, ಸುಲೋಚನಾ ಜವಾಯಿ, ಪಾರ್ವತಿ ಕಳ್ಳಿಮಠ ಸೇರಿದಂತೆ ಮುಂತಾದವರಿದ್ದರು. ಸೋಮಣ್ಣ ಯತ್ತಿನಹಳ್ಳಿ.
ಎಲ್ಲ ಅವನ್ ಕೊಟ್ಬಿಡ್ರಿ ನೀವು.
ಚಾನೆಲ್, ಗದಗ್.
ನಮ್ಮ ಪುಲಿಗೆರೆಯಲ್ಲಿ ನಡೆಯುತ್ತಿರುವಂತಹ ಅಭೂತಪೂರ್ವವಾದ ಈ ಮೂರನೇ ಲಕ್ಷ ದೀಪೋತ್ಸವಕ್ಕೆ ನಮ್ಮ ಲಕ್ಷ್ಮೇಶ್ವರದ ಎಲ್ಲ ತಾಯಂದಿರು, ಸಹೋದರಿಯರು, ಹೆಣ್ಣು ಮಕ್ಕಳು ಎಲ್ಲರೂ ಈ ಒಂದು ಉತ್ಸವಕ್ಕೆ ಪಾಲ್ಗೊಳ್ಬೇಕು ಹಾಗೂ ನಮ್ಮ ಈ ಸಂಭ್ರಮವನ್ನು ಹೆಚ್ಚಿಸಬೇಕು. ಅಷ್ಟೇ ಅಲ್ಲ, ಲಕ್ಷ್ಮೇಶ್ವರದ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳಲ್ಲಿ ಇರುವಂತಹ ಹೆಣ್ಣು ಮಕ್ಕಳು ಕೂಡ ದಯವಿಟ್ಟು ಆ ದಿವಸ ಬರಬೇಕು, ಬಂದು ನಮ್ಮ ಈ ಸಂಭ್ರಮವನ್ನು ಹೆಚ್ಚಿಸಬೇಕಂತ ತಮ್ಮೆಲ್ಲರಲ್ಲಿ ನನ್ನ ಪರವಾಗಿ ಹಾಗೂ ನಮ್ಮ ಕಮಿಟಿಯ ಪರವಾಗಿ, ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ ನಾನು ಹೃತ್ಪೂರ್ವಕವಾದಂಥ ವಿನಂತಿ ಮಾಡಿಕೊಳ್ತೇನೆ.